ಕದನ ವಿರಾಮದ ಕುರಿತಾಗಿ ಮಾತುಕತೆ ಆಗಬೇಕು. ಮಾತುಕತೆಯ ಬಗ್ಗೆ ಭಾರತದ ನಿಲುವು ತಿಳಿಸಿದ್ದಾರೆ ಪ್ರಧಾನಿ ಮೋದಿ. ಪಾಕಿಸ್ತಾನ ಉಗ್ರರಿಗೆ ಪ್ರಧಾನಿ ಮೋದಿ ಖಡಕ್ ಸಂದೇಶವನ್ನ ಕಳುಹಿಸಿದ್ದಾರೆ, ವಾರ್ನ್ ಮಾಡಿದ್ದಾರೆ. ನಿನ್ನೆ ಸಂಜೆ ಅಮೆರಿಕ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಪ್ರಧಾನಿ ಮೋದಿ ಅವರಿಗೆ ಕರೆ ಮಾಡಿದ್ರು. ಈ ಸಂದರ್ಭದಲ್ಲಿ ಉಭಯ ನಾಯಕರ ನಡುವೆ ಮಾತುಕತೆ ನಡೀತು. ಉಗ್ರರನ್ನ ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅಂತ ಸಂದೇಶವನ್ನ ರವಾನಿಸಿದ್ದಾರೆ ಪ್ರಧಾನಿ ಮೋದಿ. ಪಾಕ್ ದಾಳಿ ಮಾಡಿದ್ದೆ ಆದ್ರೆ ಅದಕ್ಕೆ ತಕ್ಕ ತಿರುಗೇಟನ್ನ ಕೊಟ್ಟೇ ಕೊಡ್ತೀವಿ, ಮುಲಾಜೆ ಇಲ್ಲ. ಇನ್ನು ಪಿಒಕೆ ವಶಕ್ಕೆ ಪಡೆಯುವ ಕುರಿತು ಮಾತುಕತೆಯನ್ನ ನಡೆಸ್ತೀವಿ. ಅಂದ್ರೆ ಡಿಜಿಎಂಒ ಸಭೆಯಲ್ಲಿ ಈ ಕುರಿತಾಗಿ ಮಾತುಕತೆ ಆಗತ್ತಾ? ಪಿಒಕೆ ಹಸ್ತಾಂತರಿಸದೆ ಯಾವುದೇ ಮಾತುಕತೆ ಇಲ್ಲ. ಪಿಒಕೆ ಸಮಸ್ಯೆ ಬಗೆಹರಿಸೋದಿಕ್ಕೆ ಮೂರನೆಯ ವ್ಯಕ್ತಿಯ ಅವಶ್ಯಕತೆಯೂ ಇಲ್ಲ ಅನ್ನೋದನ್ನ ಅಮೇರಿಕ ಉಪಾಧ್ಯಕ್ಷರಿಗೆ ಮೋದಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅಮೇರಿಕ ಮಧ್ಯಸ್ಥಿಕೆಯ ಆಫರ್ ಅನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ ಪ್ರಧಾನಿ ಮೋದಿ. ಭಾರತಕ್ಕೆ ಬೇಕಿರುವ ಉಗ್ರರನ್ನ ಪಾಕ್ ಹಸ್ತಾಂತರಿಸಬೇಕು. ಒಂದು ಎರಡೇ ವಿಚಾರದ ಬಗ್ಗೆ ಮಾತುಕತೆ. ಒಂದು ಪಾಕ್ ಆಕ್ರಮಿತ ಕಾಶ್ಮೀರ, ಅದನ್ನ ವಾಪಸ್ ಪಡೆಯೋದು. ಮತ್ತೊಂದು ಭಾರತಕ್ಕೆ ಬೇಕಾಗಿರುವಂತಹ ಉಗ್ರರು, ಸೊ ಆ ಉಗ್ರರ ಹಸ್ತಾಂತರ. ಎರಡೇ ವಿಚಾರದ ಬಗ್ಗೆ ಮಾತುಕತೆ ಆಗತ್ತೆ. ಅದು ಎರಡು ರಾಷ್ಟ್ರಗಳ ಮಧ್ಯೆ ಮಾತ್ರ, ಮೂರನೆಯ ರಾಷ್ಟ್ರ, ಮೂರನೆಯ ವ್ಯಕ್ತಿ ಯಾರ ಇಂಟರ್ವಿನ್ ಕೂಡ ಇಲ್ಲಿ ಬೇಡ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.